ಸಲ್ಗ ಅಲ್ಲ ಮಚ್ಚ, ಎಣ್ಣಾನೆ ಎಣ್ಣಾನೆ ಅದು.
ಇನ್ನು
ಆ ಕಡೆಯಿಂದ ಯಾವ್ದಾರು ಗಾಡಿ ಪಾಸ್ ಆದ್ರೆ ಹೊಂಟೋಯ್ತೀನಿ ನಾನು. ನನಗೂ ಅಷ್ಟು ಧೈರ್ಯ ಅಂತೂ ಇಲ್ಲ.
ಅದಕ್ಕೆ ಸುಮ್ಮನೆ ನಿಂತ್ಕೊಳ್ರಿ.
ಹೋಗಾತಗೆ
ಇರು, ಹೋಯ್ತೈತಿರು ಹೋಯ್ತೈತಿರು ಹೋಯ್ತೈತಿರು.
ಒಂದ್ಸತಿ ಕಾಲೆತ್ತು ಅಂದ್ರೆ ಮುಗೀತಲ್ವ ಅಣ್ಣ?
ಅಷ್ಟೆ, ಕಾರ್ ಬಿಟ್ಬಿಟ್ಟು ಓಡು.
ಚೂರು ಮೂವ್ ಆಗು.
ಜೀವ ಇದ್ರೆ ತಾನೆ.
ಸೈಲೆಂಟಾಗಿರಿ ಸೈಲೆಂಟಾಗಿರಿ. ನಾನೇ ಹೇಳಿದ್ದು.
ಅದು ಅಟ್ಲೀಸ್ಟ್ ಹಿಂಗೆ ಹಂಗೆ ತಿರ್ಕೊಂಡು ನಿಂತ್ಕೊಂಡ್ರೆ ಕ ಬರತ್ತೆ.
ಹೊಂಟೋಗ್ಬೋದು ಮಚ್ಚ, ಹೊಂಟೋಗ್ಬೋದು,
ಹಾಂ,
ಓ ನಮ್ಮ ಕಡೆ ಬರ್ತಾನೆ.
ಆರಾಮಾಗಿ ಹೊಂಟೋಗ್ಬೋದು.
ಹೌದು.
ಬರ್ತಾರೆ ಬರ್ತಾರೆ ಬರ್ತಾರೆ.
ಬಟ್ ಅದಕ್ಕೆ ಸೌಂಡು ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಹ್ಞೂ ಕಾರ್ ಯಾವ್ದು ಲೆಕ್ಕ ಕುಯ್ ಅಂತ ಬಂದ್ಬಿಡ್ತದೆ.
ತಿರ್ಕತವೆ ಇರೋ. ಒಂದು ನೋಡ್ತಿದೆ ನೀನು, ಅಕ್ಕಪಕ್ಕ ನೋಡು ಅಲ್ಲಿ.
ಓಡೋ ಸ್ಪೀಡಿಗೆ
ಮಚ್ಚ, ಆ ಕಡೆ ಯಾವ್ದಾರ ಗಂಡು ಗಿಂಡಾನೆ ಇರ್ತದೆ, ಓಡ್ ಬಂದ್ಬಿಡ್ತದೆ.
ಅಯ್ಯೋ, ಒಬ್ರು ಆ ಕಡೆ ನೋಡ್ಕೋತಾ ಈ ಕಡೆ ನೋಡ್ಕೊಳ್ಳೋಣ.
ಮಧ್ಯ ರೋಡ್ಗೆ ಹೊಂಟೋಯ್ತು.
ಇರೋ, ಹೋಗ್ಬೇಡ್ರಿ.
ಫೋನ್ ಕೊಡು.
ಅಯ್ಯ ನಿನ್ನ ವಿಡಿಯೋ ಕ್ಲೋಸ್ ಮಾಡು ಫಸ್ಟು.
ಸುಮ್ಮನೆ
ಓ ಇವನು ವಿಂಡೋ ಮಚ್ಚ, ಕಾರೇ ಲೆಕ್ಕ ಇಲ್ಲ ಅದಕ್ಕೆ ವಿಂಡೋಗೆ
ವಿಂಡೋ ಅಂದ್ರೆ ಇದಾಗುತ್ತೆ.
ಯಾರ ಲೆಕ್ಕ ಅಲ್ಲ, ಇಲ್ಲಿ ವಿಡಿಯೋ ಫೋಟೋ ಅಂತ ತಗೊಂಡಿದ್ದೀರ ಫಸ್ಟೇ.
ಹೋದೆ. ಹ್ಞೂ ಮಚ್ಚ, ಲಾಸ್ಟ್ ಮೆಮೊರೀಸು ಪೊಲೀಸರು ಕೊಡ್ತಾರೆ.
ಮಕ್ಕಳ ಇರಿ, ಸೈಲೆಂಟಾಗಿರಿ. ನಿಂತ್ಕೊಳ್ಬೇಕು. ಒಂದು ಹೆಜ್ಜೆ ಇಕ್ಬಿಟ್ಟು ಹಂಗೆ ಎತ್ತು ನಿಂತ್ಕೊಂಡೈತಲ್ಲ.
ಹೋಗು ಹೋಗು ಶಿಷ್ಯ, ಹೋಗು ಶಿಷ್ಯ ನೀನು.
ಈಗ ತಿರ್ಕಂದಿದ್ದಾಗ ಹೋದ್ರೆ ತಿಗ ಹೊಡಿತಾರೆ.
ಐ ಅವಲಿ ಬಿಡ ಅವನು, ನೀನೇನು ಲವ್ ಹೆಂಗೋ ಮುಂದಕ್ಕೆ ಹೋಗುವ, ನನ್ನ ಹಿಂದಕ್ಕೆ ತಗೊಂಬಂದು ಹಾಕಿಸ್ತ.
I ಸುಮ್ಮನಿರಲಿ ಮಚ್ಚ, ಇರು ಇರು.
ನೀ ಸುಮ್ಮನೆ ಇರು, ಗೊತ್ತಾಗ್ದು
ಅಣ್ಣ ಬೇಡ ಅಣ್ಣ, ಪಾಪ ಅವರು
ಲವ್, ಅವ್ರದ್ದು
ಹೋಯ್ತಾನೆ ಬೇಕಾದ್ರೆ.
ಅವರು ಮನುಷ್ಯನೇ ತಾನೆ.
ಜೀವನ ಇದೆ, ಸುಮ್ಮನಿರೋ.
ನಮ್ಗೆ ಹಿಂದೆಗಡೆ ನಿಂತ್ಕೋಬಾರ್ದು ಅವನು.
ಇರಿ ಇರಿ, ಒಯ್ತಾಯ್ತಿರು ಒಯ್ತಾಯ್ತಿರು ಒಯ್ತಾಯ್ತಿರು.
ನೀನು ಹಾಂ, ನಾ ಅದನ್ನು ಹೇಳಿದ್ದು ಅವನಿಗೆ, ನಮ್ಗೆ ಕ್ರಾಸ್ ಮಾಡೋಕ್ಕೆ ಆಗಲ್ಲ ಆಮೇಲೆ.
ಯಾಕೆ ಈ ನಮಗೆ ಕ್ರಾಸ್ ಮಾಡಕ್ ಕಷ್ಟ ಆಗುತ್ತಲ್ಲ ಅದಕ್ಕೆ.
ನಮ್ಮ ಹಿಂದೆಗಡೆ ತಗ ಅವ್ನು ಹಾಕ್ತಾ ಸರಿಯಾಗಿ.
ಆಟ ಆಡ್ಕೊಂಡು ನಿಂತ ನೋಡೋದು, ಹೆಂಗೆ ಆಡ್ಸೋದು ನೋಡೋದು.
ಅಲ್ಲ ಆನೆ ಬತ್ತು ಒಂದು ಗೂಡ್ಸ್ ಗಾಡಿ.
ಏ ಲಾರಿ ಬಂದ್ರೆ ಹೊಂಟೋಯ್ತದು.
ಹಾಂ ಬಿಡ
ಹಾಂ ಹೋಯ್ತು.
ಇರು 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 ಇರು, ಡೌಟು.
ಇಲ್ಲ ಅಣ್ಣ, ಹೋಗ್ಬೋದು, ಹೊರ್ಟೋಗೈತೆ. ಏ ಬಂದ್ಬಿಡ್ತು ಬಂದ್ಬಿಡ್ತು. ಏ ಪಾಪ ಪಾಪ. ಕಳ್ಳ ಕಳ್ಳನೇ.
ಮಚ ತಿರ್ಗಿಸು ಮಚ, ತಿರ್ಗಿಸು ತಿರ್ಗಿಸು, ಫಸ್ಟ್ ತಿರ್ಗಿಸು,
ಮಚ್ಚ, ಆಟ ನೋಡ್ಕೊಬಿಡು ಮಚ್ಚ. ಇರಿ ಇರಿ ಇರಿ
ಹಿಂದೆಗಡೆ ಕಾರ್ ನೋಡಿ ಅಣ್ಣ ಫಸ್ಟು.
ಫಸ್ಟ್ ತಿರ್ಗಿಸು ಮಚ್ಚೆ, ತಿರ್ಗಿಸು.
ಮಚ್ಚಿ.
ಹೋದ ಗೋವಿಂದ ಅವನು. ಏನು ಮಾಡಲ್ಲ, ಪಾಸ್ ಆಗ್ಬೋದು.
ಮುಂದೆ ಪಾಸ್ ಆಗ್ಬಿಡ್ಬೋದು ಮಚ.
ಅಣ್ಣ ಅಲ್ಲಿ ಆಫ್ ಅಲ್ಲಿ ಆಫ್ ಮಾಡಿ ಅಣ್ಣ ಹಂಗೇನೆ.
ಹ್ಞೂ ಐತಾನೆ ಅವನಪ್ಪ.
ಏ ಆನೆ ಐತೆ. ಏ ಹೋಗಿ ಸಾಯಿರಿ ಮಕ್ಳ, ಬಿಡ್ರ ಬಿಡ್ರ ಹೋಲಿ.
ತೆಲಂಗಾಣದವರು.
ಏ ಇಲ್ಲ, ಅವ್ರು ಹೋಗ್ತಾರೆ ಅನ್ಸುತ್ತಣ್ಣ. ನೋಡಿ ಆನೆ ಬಿಡ್ತು ಜಾಗ.
ಪಾಸ್ ಆಗ್ಬಿಡ್ಬೋದಲ್ಲ ಮಚ್ಚ?
ಹ್ಞೂ ಇವಾಗ ಪಾಸ್ ರ್ಯಾಶ್ ಆಗೋಯ್ತದೆ ಸೌಂಡ್ ಕೇಳಿದ ತಕ್ಷಣ.
ಹ್ಞೂ.
ಯಾವುದೋ ಒಳ್ಳೆ ಆನೆ ಅಣ್ಣ.
ಏ ಇರೋ ಲಾರಿ ಬರ್ತೈತೆ ಇರೋ,
ಏ ಏ ಹೋಗ್ಬೇಡ, ತಿರಿಕತ್ತೆ ಪುನಃ ಪುನಃ ತಿರಿಕತ್ತದೆ ಅದು.
ಇಲ್ಲ ಇಲ್ಲ ಬಿಡಿ, ಬರಲ್ಲ. ನಾವು ಜಪ ಇದು ಬಚಾವಾಗ್ತೀವಿ.
ಹಿಡ್ಕೋ ಹಿಡ್ಕೋ.
ಹಿಡ್ಕೊ ಹಿಡ್ಕೊ, ಬೇಗ ಬೇಗ ಬೇಗ.
ಯಪ್ಪ. ಓ ಇಲ್ಲಿ ಹಿಂಡಿ ಐತೆ ಮಚ್ಚ, ಹಿಂಡಿ ತೆಗಿಯೋ, ಇಷ್ಟೊಂದು ಹಿಂಡಿ ಐತೆ ಇಲ್ಲಿ.
ಎಲ್ಲಿ?
ಏ ಇಂಡಿ ಇಲ್ಲ ಐತ್ ನೋಡಿ ಇಲ್ಲಿ.
ಒಂದು ಸಿಗುದಿಲ್ಲ ಮಚ್ಚ.
ಅಲ್ಲ ಇಲ್ಲ ಇಷ್ಟೊಂದು ಆನೆ ಐತೆ, ಅದು ನೋಡು ಹೆಂಗ್ ರೋಡಲ್ಲಿ ನಿಂತೈತೆ.
ಅದು ಒಂಟಿ ಸಾಲ್ಗ ಅತ್ತೆ.
ಮುಂದೆ ನೋಡು, ಮುಂದೆ ನೋಡಲ್ಲಿ ಹಂಗೆ.
ಓ, ಅಲ್ಲಿ ತಾಡಕ ಬಿಟ್ಟದ ಮಚ್ಚ ಅವನು.
ಅವನು ಇಟ್ಬಿಡಿವಲ್ಲ,
ಇವನೇ ಕಮ್ಮಿ ಸುರೇ.
ಅವನ್ ತಗ್ಲಾಕೊಂಡಿದ್ದ ಅದಕ್ಕೆ.
ಏ ಅಲ್ಲಿ ಆನೆ ಆಯ್ತಪ್ಪ, ರೋಡಲ್ಲೇ ಐತೆ ಕರೆಕ್ಟಾಗೆ. ಎಣ್ಣಾನೆ ಆ ಕೊಂಬಿರತ್ತಲ್ಲ.
ಎಣ್ಣಾನೆ ಅಂತ ಹೆಂಗ್ ಗೊತ್ತಣ್ಣ?
ಕೊಂಬಿಲ್ದೆ.